ಏ ತಗೊಳ್ಳೆ ತಗೊಳ್ಳೆ ಬುಲ್ಲ ಬುಲ್ಲ ಬಿ ಸುಬ್ಬಲಕ್ಷ್ಮಿಗೆ ಬರೆಯೋಳು ಯಾದು ತೇರಿ ಆಯೇಗಿ ಮುಜ್ಕೋ ಬಡ ಸತಾಯಿ. ಏನ್ ಮಾಲ್ ಐತು ತಿಂಡಿ ಮಾಲ್. ನಮ್ ದೋಸ್ತ ಒಬ್ಬ ಎಲ್ಲಿಗೆ ಯಾವಲ್ ಇದ್ರ ಮಂಡಗ ನೆಕ್ಕಿತ್ತವ್ ನಾವು. ಯಾ
ಸುಳ್ಳ ಕಾಡ್ಬೇಡ ನನಗ.
ಯಾರು ನಿಂಗ್ಯಾರ ಕಾಡ್ಸತಾರ?
ನಾನು ನೋಡಾತೀನಿ ಅವಾಗಿಂದ, ನನ್ನ ನೋಡಿ ಹಾಡಾತಿ ನೀನ.
ನಿನ್ ನೋಡಿ ಯಾಕೆ ಆಡ್ಲಿ? ಅಕಾಡ್ ನೋಡ್ಕೊಂಡ್ ಆಡತ್ತಿನ ನೋಡ್,
ನನ್ ನೋಡೇ ಹಾಡಾತಿನ, ಅವಾಗಿಂದ ನೋಡಾತೀನಿ ನಿನಗ.
ಅಕಾಡ್ ನೋಡ್ಕೊಂಡ್ ಆಡತ್ತಿನ ನೋಡ್, ಕಣ್ಣ ಆಕಾಡಿದಲ್ಲ ನಾನು.
ಇದ್ಯಾವ್ದು ಚಲೋ ಇರುದಿಲ್ಲ, ಈಗ ಹೇಳಾತೀನಿ ನಾನು.
ಚಲೋ ಇರೋದಿಲ್ಲ, ಏನಾಗೈತಿ? ಎಂತ ಅಂತ ಹಾಡ ಆಡ್ನಿ ಇದ ಈಗ.
ಸುಳ್ಳ ಸಿಟ್ಟು ತರಿಸ್ಬೇಡ ನನ್ಗ, ಈಗ ಹೇಳಾತೀನಿ.
ಏನ್ ಮಾಡ್ತಿ ಸಿಟ್ಟು ಬಂದ್ರ? ಕೆಳಗ್ ಹೋಗಿ ಬಾಂಡಿ ತಿಕ್ತಿ ಅಷ್ಟ.
ಏ ನೋಡಾ, ಮತ್ತ ಭಾಳ ಕೆಣಕ್ತೈತಿ ನಂಗೆ ನೀನು.
ಏನ್ ಮಾಡ್ತಿ ಸಿಟ್ಟು ಬಂದ್ರ? ಕೆಳಗ್ ಹೋಗಿ ನಿನ್ ಗಂಡ ಕರ್ಕೊಂಬರ್ತಿ ಅಷ್ಟ. ಹೋಗ್ ಕರ್ಕೊಂಬರ ಹೋಗ್. ಹೋದರೆ ಹೋಗೆ ನೀ ದೂರ, ಹೋದರೆ ಹೋಗೆ ನೀ, ಹೋದರೆ ಹೋಗೆ ನೀ ದೂರ.
ಏನಪ್ಪಾ ತಂಡಿದ ಈ ತಂಡ್ಯಾಗ ನಮ್ ಗಿಂಡಿ ನೆನಪಾಗತ್ಲ ಮಾರಾಯ.
ಹಿಂಗ ನಗ ಬ್ಯಾಡ, ಎದಿಯಾಗ ಎತ್ತ ಹುಳ, ನಾವು ನಮ್ ಜಿಂದಗಿಯಾಗ ತೀದ ಕನಸ ಎಲ್ಲ. ಹಿಂಗ ನಗ ಬ್ಯಾಡ, ಎದಿಯಾಗ ಎತ್ತ ಹುಳ. ಹೌದು, ಹಿಂಗ ನಗ ಬ್ಯಾಡ, ಎದಿಯಾಗ ಎತ್ತ ಹುಳ, ಬ್ಯಾಡ, ಎದಿಯಾಗ ಎತ್ತ ಹುಳ.
ಏ ಏನ್ ಇದೇ ಆತ ಮುಖ ಆತ ಹುಳ? ಏ ತಂಡ ಸಾಯ್ತೀವಿ ಮಾರಾಯ, ನಿಂದ ಹತ್ತತ್ಲೆ ಹುಳ. ತಂಡಿಗಿಂದ ಹತ್ತೈತಿಲೋ ಮಾರಾಯ ನಿನಗೆ.
ತಂಡಿ ಬಿಡೋ ದೋಸ್ತ, ನಮ್ಮ ಓನ್ಯಾಗ ಒಂದ್ ಹೊಸ ಗಿಂಡಿ ಬಂದತ್ತಿ.
ಬಪ್ಪರೆ ಬಾದುರ, ನಮ್ಮ ಓಣೆ ಯಾವ್ದು ಬಂದಿತ್ತು ಗಿಂಡಿ?
ನಮ್ಮ ಓನ್ಯಾಗ ಪರಿಷಗಳ ಮನ್ಯಾಗ ಬಾಡಿಗೆ ಬಂದಾಳು ಬೈ.
ಹೌದನ?
ಹ್ಞೂ ಮತ್ತ.
ಅಲ್ಲಾ ಏ ಮಾರಾಯಣ, ಆ ಗಿಂಡಿನ ಏನ್ ಮಾಡ್ತಿ ಬಿಡೋಪ್ಪ, ಮೊದಲ ನಮ್ಮ ತಂಡ ಹಿಡಿತೈತಿ, ಹೋಗು ನಡಿ.
ಏ ದೋಸ್ತ, ಒಟ್ಟ ಟೈಮ್ ಇಲ್ಲೋ, ನೀ ಒಂದ್ ನಿಮಿಷ ಲೇಟ್ ಮಾಡಿದಿರ್ತಿ ಅಲ್ಲಿ ಮ್ಯಾವರ ಬಂದ್ ಪಟಾಸ್ತಾರ, ಮೊದ್ಲು ಹೋಗು ನಡಿ ಅಲ್ಲಿ.
ಏ ದೋಸ್ತ, ನನಗೆ ಸದ್ದ ಭಾಳ ತಂಡಿದ್ದಿತ್ತೋಪ್ಪ ಇವತ್ತ, ಸದ್ದ ನನಗೆ ಸ್ವಲ್ಪ ಇದು ಬೇಕು, ಹೋಗು ನಡಿ.
ಏ ನಿನ್ನ ತಂಡ್ಯಾಗ ನನ್ನ ಗಿಂಡಿ ಫೇಲ್ ಆಕತ್ತಿ, ಒಟ್ಟ ಟೈಮ್ ಇಲ್ಲ ದೋಸ್ತ. ಆಕೆ ಎಲ್ಲಾರ ನನ್ನ ಸಟ್ ಆದಂತಿ ಎರಡ್ ಕಿಲೋ ಬುಲ್ಬುಲ್ಲ, ಮೂರ್ ಕಿಲೋ ರೆಡ್ ಬುಲ್ಲ ಫಿಕ್ಸ್ ನೋಡಪ್ಪ. ಅವ್ನು ಹೋಗೇ ಬಿಡು. ಪಟ್ನ ಬಾ, ಯಾವ ಪಟಾಸ್ತಾನ ಅಲ್ಲಿ.
ಏ ಬಯ್ಯ, ತಲೆ ತುಂಡಿಗೆ ಅದ ನೋಡ, ಅದ ನೋ ಬಯ್ಯ.
ಈ ಮನೆ ಎಲ್ಲಿ ಗಿಂಡಿತು ಮಾರಾಯ, ಸುಳ್ಳ ತಗೊಂಬಂದೆ ಇಲ್ಲಿ ನಾನು.
ಏ ಇದ್ದ ಮನ್ಯಾಗ ಐತಿ, ನಾನು ನೋಡಿನಿ ಹರಿವತ್ತ.
ಯಾವಾಗೋ
ಅಲ್ಲಿ ಮನಿ ಪರಿಚಯ ಮನಿ ಮ್ಯಾಗ ನಿಂತು ನಾನ ಕಡೇನಿ ಹರಿವತ್ತ.
ಕರೇನ?
ಐತೋ ಬರ್ತಾ ಒಟ್ಟ ಬಾಯಿ ಒಗ್ಯಾನ ಗ್ಯಾಸ್ ಇಲ್ಲೇ ಬರ್ತಾ ಐತಿ.
ಹಾ
ಯಾಕಾಗ ಬರ್ತಾ ಐತಿ ಅರ್ಬಿ ಇಲ್ಲೇ.
ಹಾ
ಒಟ್ಟ ಇಲ್ಲಿ ನಿಲ್ಲಿ ನೋಡಕ್ಕೆ ಬಂದ ಬರ್ತಾ ಐಕಿ.
ಮತ್ತಿನ್ನ ಬರೋತ್ಲ ಅದ.
ಬರ್ತಾಳ ಗಪ್ಪು, ಸಮಾಧಾನ ತಗೋ, ಬರ್ತಾಳ ಗಪ್ಪು.
ಇದು ಟೈಮ್ ರೀ ಅಟ್ಟು ಇನ್ನಾದ್ರೂ ಬರವಳ್ಳ, ಹೊರಗೆ ಬೀಳ್ವಳ್ಳ.
ಅಂದ್ರು ಇವತ್ತು ಒಟ್ಟ ಎರಡ್ ಮೂರಾಗ್ಲ ಟೈಮ್ ನೋಡೇ ಹೋಗುನು, ಒಟ್ಟ ಬಿಡುದು ಬೇಡ.
ಆಯ್ತ. ಏ ಹಡ್ಸಿ ಮಕ್ಕಳ್ರೆ, ಎರಡ ಮೂರ ಅನ್ಕೋತ ಕುಂಟ್ರ ಬರ್ರಿ, ಕೆಲಸದ ಹೋಗುಣ ನಡ್ರಿ.
ಏ ಗಪ್ಪು ಗಪ್ಪು, ಬರ್ಲಿ, ಬರಾನ ಹೋಗುನು.
ಎಲ್ಲಾ ಹಡಿಸಿ ಮಕ್ಕಳು ತಂದು ನಮ್ಮ ಓಣ್ಯಾಗ ಬಂದು ನಮ್ಮ ಹುಡುಗಿಗ ಕಾಳಕತ್ತರು ಬೈ. ಯಾರ ಹೋಯ್ರ?
ಏ ನಂಗೆ ಗುರ್ತಿಲ್ಪ,
ಯಾ ನನ್ನ ಮಕ್ಕಳನ್ನ ನೋಡೇ ಬಿಡು ನಡೀನಿ.
ನೋಡ್ ನಡಿ. ಏ ದೋಸ್ತ, ನೀ ಅಲ್ಲಿ ನಿಲ್ಲೋಗ, ನಾ ಒಬ್ಬ ಹೋಗಿ ಬರ್ತಾನೆ ಅಲ್ಲಿ.
ಹೋಗಿ ಬರ್ತೀಯ?
ಹೋಗಿ ಬರ್ತೀನಿ.
ನೋಡ್ಕೊಂಬ ಅವ್ರ.
ಇವ್ಯಾವ ರವಿಚಂದ್ರ ಗತನ ಅದಲ್ಲ.
ಏ ರವಿಚಂದ್ರ ಇರೋ ಕ್ಯಾಮ್ರಾ ಸೈಡ್ ಸರಿ ಮಾರ, ಸೈಡ್ ಸರಿ.
ಹಡಿಸಿ ಮಕ್ಕಳು ನಮ್ಮ ದೋಸ್ತಗ ಟಚ್ ಮಾಡ್ಯಾರ ಇವ್ರ. ಸರಿ ಅವ್ರ
ಏ ಇವ್ ಯಾವ ಇವ್ ಯಾವ ಬಂದ ಮತ್ತ?
ಇವ್ಯಾವ ಅದ್ ನೋಡ್ರಿ ಹೊರಗ್ ಬರವತ್ತು, ಇವ್ರು ನೋಡ್ರಿ ಒಳೊಳ ಬರತ್ರು. ಏ ಸರಿ ಓ ಮರ್ಯಾ,
ಸರಿ ಹೋ ಮಾರ, ಸರಿ.
ಏ ಸರಿ ಮಾರ, ಸರಿ.
ಪಿತ್ರಿ ಪಿಲ್ಲಿ ಮಕ್ಕಳ್ರಿ ನಮ್ಮ ಓಣ್ಯಾಗ ಬಂದು ನಮ್ಮ ಹುಡುಗಿಗ ಕಾಳಕತ್ತೀರಿ.
ದೋಸ್ತ, ಎರಡ್ನೂರ ಎಂಬತ್ತು ರೂಪಾಯಿ ಟಿ ಶರ್ಟ್ಗೆ ಅವ್ನು ಟಚ್ ಮಾಡ್ಯಾನ, ಹೊಟ್ಟೆ ಬಿಡ್ಬೇಡ ಅವನು. ಬಾಯ್, ಇವನು ಹೋತಿ ಕಟ್ಟ ಬಡ್ದಂಗ ಬಿಡಿ ಬಾಯ್, ಹೊಟ್ಟೆ ಬಿಡ್ಬೇಡ ಅವನು.
ಏ ಬಿಡೋ ದೋಸ್ತ, ಮಾರಿನ ಹೊತ್ತಿ ಕಡೆಗಿತ್ಲಿ ಐತಿ, ಇವಂಗೇನ್ ಹೊಡಿತಿ?
ಎದಕ್ ಬಂದ್ ಕಾಡತ್ತಾರ ಸುಜಿತಾರಲ್ಲ, ಎದಕ್ ಬಂದ್ ಕಾಡ್ಸತ್ತಾರಿ?
ಒಮ್ಮೆ ಯಾರ್ಯಾಗ ಎಂಟಕ್ ಬಂದ್ ನಿಂತದೀವ್, ಕಿಮ್ಮತ್ ಅದ ಐತಿಲ್ಲ ನಮಗ.
ಮೊದಲ ತಲಿ ಕೆಟ್ಟೈತ್ ನಮಗ, ಬಾಳ ಅವಘಡ ಬಿಡ್ತೀವಿ ನಾ ನಿಮಗ. ಸರಿ ಇರ್ಲಿದ ದೂರ ಸರಿ ರೀ.
ಬಾಯ್, ನಿಮ್ನೆ ಬಡ್ತೀನಿ ಅಂದ್ರೆ ಇವ್ರ ಬಿಡಲ್ಲ ಅವ್ರನ್ನ,
ಏ ಬ್ಯಾಡ ಬಿಡೋ ಬಾಯ, ಏ ಬ್ಯಾಡ ಬಿಡೋ ಬಾಯ್, ಬ್ಯಾಡ ಬಿಡೋ ಬಾಯ್, ಏ ಬ್ಯಾಡ ಬಿಡೋ ಬಾಯ್, ಮೊದಲು ಹೊತ್ತಿ ಕಡೆಗಿತ್ತ ಬ್ಯಾಡ ಬಿಡೋ ಬಾಯ್, ಬ್ಯಾಡ ಬಿಡೋ ಬಾಯ್.
ಬಿಡಲ್ಲ ಅವ್ರ, ಬಿಡ ಯಾರು ಬಿಡ ಬಿಡೋ ಬಾಯ್, ನಾನು ಬಿಡ ಬಿಡ ನಾನು ಬಿಡ ಬಾಯ್. ನಾನು
ಏ ಏ ನಿನ್ ಬಿಟ್ಟ ಒಂದ್ ನಿಮಿಷ ಆತ್ನ, ಎದಕ್ಕ ಮಂಟ ಜಿಗದಿ ಆಡತ್ತಿದಿ?
ಎದಕ್ ಬಿಡಕ್ ಹೋದಿ? ಮತ್ತೆ ಹವಾ ಮೇಂಟೈನ್ ಮಾಡ್ಕೊತಿದ್ನ್ಯಾ. ಹಿಡಿ ಸದ, ಹಿಡಿ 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 ಹಿಡಿ.
ಹಂಗಂತೀಯ ಬಾಯ? ಚಾಲು ಮಾಡ್ತೀನಿ. ಏ ಬಿಡು ಬಾಯ್, ಬ್ಯಾಡ ಬಿಡು ಬಾಯ್, ಏ ಬಿಡು.
ಬಿಡು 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 ಬಿಡು.
ಏ ಕ್ಯಾ ಬೇ ಕೆತ್ತ ಹುಡ್ರತ್ತು ಬಗಲ ಹಲ್ ಬಂದಾವ ಕ್ಯಾ?
ಏ ಬೈ, ಬಗಲ ಹಾಲು ಬಂದಾವು.
ಬಗಲ ಹಲ್ಲಿ ಎಲ್ಲಿ ಬಂದ ಬಾಯ್? ಯಾರ್ ಲಪ ನಮ್ಮ ಹೇಳ ಬಾಯ್.
ಕಾಮಿಡಿ ಮಾಡ್ತಾನ ಸುಳಿ ಮಗ, ಕಾಮಿಡಿ ಮಾಡ್ತಾನ ಸುಳಿ ಮಗ.
ಏ ಭಯ್ಯ, ನನ್ ತಲಿ ಗರಂ ಆಗತೈತೆ. ಒಂದ ಕೊಟ್ಟನಂದ್ರ ಸರ್ಕಾರ ದವಾಖಾನೆಗ ಅಡ್ಮಿಟ್ ಹಾಕಿನಿ.
ಶಿಲ್ಪಿ ಆಡಾರ್ಗಿತ್ಲಿ ಅದಾರ ಸುಳಿ ಮಕ್ಕಳು, ಸರ್ಕಾರ ದವಾಖಾನೆಗೆ ಅಡ್ಮಿಟ್ ಮಾಡ್ತಾರ. ಹೋಗ್ರ ಪತ್ರ ಸುಳಿ ಮಕ್ಕಳ್ರಿ.
ಕಾಮಿಡಿ ಬಿಟ್ಟು ಮ್ಯಾಟ್ರಕ್ ಬರ್ರಿ. ನಿಮಗ್ ಹುಡುಗಿ ಬಿತ್ತಂದ್ರ ನೀವ್ ಬಿಸ್ಕೋರಿ, ನಮಗ್ ಬಿತ್ತಂದ್ರ ನಾವ್ ಬಿಸ್ಕೋತೇವ್. ನೋಡೋಣ ಬರ್ರಿ, ನಿಮ್ಗ ನಮಗ
ಹಾಗೆ ಒಟ್ಟ ಬಿಡಂಗ ಇಲ್ಲ.
ಬರ್ರಿ ನೋಡೋಣ.
ಬಾಯ್, ಬಿಳುದ್ ಬಿಳು ಗಚ್ಚ ನಮಗೈತೆ ಅದ, ಸುಮ್ ಹೋಗ್ ಬಿಡು.
ಹ್ಞೂ.
ಹಾ.
ಏ ಆತ್ ತಗೋರೋ, ಒಟ್ ನಿನಗಾದ್ರ ನಿನಗ, ನನಗಾದ್ರ ನನಗ. ಒಟ್ ಗಾಡಿ ತಂದಿಲ್ಲ ಹಚ್ಚೋ ಮಗಲ್ಕ ಹೋಗ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಹೇಳ ಪಡ್ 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 ಪಡ. ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ದಡ್ಡ.
ಯಾಕೋ ತಮ್ಮಗೊಳ್ರಿ, ಎಲ್ಲಿ ನಿಂತೀರಿ?
ಕಕ್ಕ, ಈ ಬಿಲ್ಡಿಂಗ್ದಾಗ ಒಂದ್ ಹುಡುಗಿ ತೇಲು ಗೆಳಕಿ ಒಟ್ಟ ಹರ್ಯಾಂದ ನಿಂತಿದ್ದು ಒಬ್ಬ ಬರುವಳ ಹೊರಗ.
ಏ ಮಾರ, ಮುಂಜಾನೆ ಹೋದ್ರ ಬ್ಯಾರೆ ಊರಾಗ ಹೋಗ್ಬೇಡ್ರಿ, ನಡ್ ನಡದ್ ಬಿಡ್ರಿ, ನಡ್ರಿ ನಡ್ರಿ.
ಏ ದೋಸ್ತ, ಗಾತತ್ಲ ಇದ.
ಏನ್ ನಮಗೂ ಸುದ್ದ ಆಗ್ಲಿಲ್ಲ, ಅವ್ರಿಗೂ ಸುದ್ದ ಆಗ್ಲಿಲ್ಲ.
ಮಂಡ ಜಗಳ ಆಡಿದ್ ನೋಡಪ್ಪ ನಾ ಅವ್ರ ಕೂಡಿ. ಏ ಬೈ, ಒಟ್ಟ ಟೆನ್ಷನ್ ತಗೋಬೇಡ, ಏನ ಜಗಳ ತಪ್ಪು ತಿಳ್ಕೊಬೇಡ್ರಿ. ಏನ ನಿಮಗೂ ಆಗ್ಲಿಲ್ಲ, ನಮಗೂ ಆಗ್ಲಿಲ್ಲ. ಆಚೆ ಕಡೆ ಓನ್ಯಾಗ ಒಂದ್ ಯಾವ್ದೋ ಹೊಸ ಬಂದೈತೆ, ತಲೆ ಹೋಗು ನಡ್ರಿ.
ಅಲ್ಲಿ ಹೋಗ್ ನಡ್ರಿ.
ನಡ್ರಿ ನಡ್ರಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಹೇಳ ಪಡ್ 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 ಪಡ. ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಕೈತಿ.